ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogಗೆ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ಹಲಸಿನ ಹಣ್ಣಿನ ಇಡ್ಲಿಯನ್ನು ಮಾಡ್ತಾ ಇದ್ದೇನೆ. ಮೊದಲು ಈ ಹಲಸಿನ ಹಣ್ಣನ್ನು ಈ ರೀತಿಯಾಗಿ ಕಟ್ ಮಾಡಿಕೊಳ್ಬೇಕು. ಈಗ ನಮಗೆ ಹಲಸಿನ ಹಣ್ಣನ್ನು ಕೊರೆದು ಎಳಕಿ ಎಲ್ಲ ಆಯಿತು. ಈಗ ಇದರಲ್ಲಿ ಬೇಳೆ ಕಸ ಎಲ್ಲ ಉಂಟು, ಅದನ್ನೆಲ್ಲ ತೆಗೆದು ಸಜ್ಜಿ ಮಾಡಬೇಕೀಗ. ಈಗ ಬೇಳೆಲ್ಲ ತೆಗೆದು ಸಜ್ಜಿ ಮಾಡಿ ಆಯಿತು. ಒಂದು ಹಲಸಿನ ಹಣ್ಣಿನಲ್ಲಿ ನಮಗೆ ಇಷ್ಟೇ ಸೊಳೆ ಸಿಕ್ಕಿದ್ದಲ್ಲ, ಸ್ವಲ್ಪ ತಿಂದು ಕೂಡ ಮುಗ್ದಿದೆ. ಫ್ರೆಂಡ್ಸ್, ನಾನಿಲ್ಲಿ ಹಲಸಿನ ಹಣ್ಣಿನ ಇಡ್ಲಿ ಮಾಡಲು 4 ಗ್ಲಾಸಿನಷ್ಟು ಅಕ್ಕಿಯನ್ನು ತೆಕ್ಕೊಂಡಿದ್ದೇನೆ. 1 ಲೀಟರ್ ಪಾತ್ರೆಯಲ್ಲಿ ಫುಲ್ಲು ಹಲಸಿನ ಹಣ್ಣನ್ನು ತೆಕ್ಕೊಂಡಿದ್ದೇನೆ. 1 ಕಪ್ಪಿನಷ್ಟು ಬೆಲ್ಲ, 1 ಕಪ್ಪು ಕಾಯಿ ತುರಿ, 1 ಇಂಚಿನಷ್ಟು ಶುಂಠಿ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಈಗ ಎಲ್ಲವನ್ನು ಹಾಕಿ ಗ್ರೈಂಡ್ ಮಾಡಿ ಆಯಿತು. ನಾನು ಗ್ರೈಂಡ್ ಮಾಡುವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೇನೆ. ನನಗೆ ಆಗಲೇ ಹೇಳಲಿಕ್ಕೆ ಬಿಟ್ಟೋಯ್ತು. ನಾವು ಹಲಸಿನ ಹಣ್ಣಿನ ಇಡ್ಲಿ ಕೊಟ್ಟಿಗೆ ಎಲ್ಲ ಮಾಡುವಾಗ ಒಂದು ತುಂಡು ಶುಂಠಿಯನ್ನು ಹಾಕಿಕೊಂಡ್ರೆ ನಮಗೆ ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ನ ಪ್ರಾಬ್ಲಮ್ ಆಗುವುದಿಲ್ಲ. ಈ ಹಿಟ್ಟನ್ನು ಬಾಳೆ ಎಲೆ ತಂದು ಬಾಡಿಸಿ ಅದರಲ್ಲಿ ಅರ್ದು ಕೊಟ್ಟಿಗೆ ಮಾಡ್ತಿದ್ರೆ ಅದು ಕೊಟ್ಟಿಗೆ ಆಯಿತು. ಇದನ್ನು ನಾವು ಇಡ್ಲಿ ತಟ್ಟೆಯಲ್ಲಿ ಅಥವಾ ಗಿಣ್ಣಲ್ಲಿ ಅರೆದ್ರೆ ಅದು ಇಡ್ಲಿ ಆಯಿತು. ನಾನಿವತ್ತು ಸುಲಭದಲ್ಲಿ ಆಗಲಿಕ್ಕೆ ಬೇಕಾಗಿ ಇಡ್ಲಿ ಮಾಡ್ತಾ ಇದ್ದೇನೆ. ನೋಡಿ, ಈ ಹಿಟ್ಟು ಈ ಹದದಲ್ಲಿರಬೇಕು. ಹೀಗೆ ಸೌಟಿನಿಂದ ಹಾಕುವಾಗ ಈ ರೀತಿಯಾಗಿ ಬೀಳಬೇಕು, ಅಷ್ಟು ಮಂದ ಇರಬೇಕು. ಇಡ್ಲಿ ಹಿಟ್ಟಿನ ಹದದಲ್ಲಿಯೇ ಇರಬೇಕು ಇದರ ಹಿಟ್ಟು ಕೂಡ. ಈಗ ಈ ಇಡ್ಲಿ ತಟ್ಟೆಗಳಿಗೆಲ್ಲ ಸ್ವಲ್ಪ ಎಣ್ಣೆ ಹಾಕಿ ಸವರಿಕೊಳ್ಬೇಕು. ತಟ್ಟೆಗೆಲ್ಲ ಎಣ್ಣೆ ಹಾಕಿ ಆಯಿತು. ಇನ್ನಿದಕ್ಕೆ ಹಿಟ್ಟನ್ನು ಹಾಕಿಕೊಂಡು ಹೋಗುವ.
ಈಗ ಇಡ್ಲಿ ಕುಕ್ಕರಲ್ಲಿ ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಎರೆದಂತಹ ಇಡ್ಲಿ ತಟ್ಟೆಗಳನ್ನೆಲ್ಲ ತಂದು ಇದರೊಳಗೆ ಇಡಬೇಕು. ಇದನ್ನು ಮೀಡಿಯಂ ಉರಿಯಲ್ಲಿ ಇಟ್ಟು ಒಂದು 15ರಿಂದ 20 ನಿಮಿಷಗಳ ಕಾಲ ಬೇಯಿಸಿಕೊಳ್ಬೇಕು. ಇದು ಬೆಂದಾಗ, ಇದು ಆಗಿಕೊಂಡು ಬಂದಾಗ ಇದು ದೊಡ್ಡಕ್ಕೆ ಬಿಸಿಲು ಹೊಡಿತದೆ. ಇದೀಗ ಬೆಂತು, ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಈಗ ಇದರ ಮುಚ್ಚಳವನ್ನು ತೆಗೆಯುವ. ಇದು ಬೆಂದಿದೆ ಅಂತ ನೋಡಲು ಒಂದು ಸ್ಪೂನಿನಲ್ಲಿಯೋ ಒಂದು ಫೋರ್ಕಲ್ಲಿಯೋ ಮತ್ತು ಚುಚ್ಚಿ ನೋಡಿದರೆ, ಆ ಸ್ಪೂನಿಗೋ ಅದಕ್ಕೆ ಅಂಟಿಕೊಂಡ್ರೆ ಅದು ಬೆಂದಿಲ್ಲ ಅಂತ ಅರ್ಥ, ಅಂಟಿಕೊಳ್ಳದಿದ್ದರೆ ಬೆಂದಿದೆ ಅಂತ ಅರ್ಥ. ನಾನಿಲ್ಲಿ ಒಂದು ಫೋರ್ಕನ್ನು ಚುಚ್ಚಿ ನೋಡ್ತೇನೆ. ನೋಡಿ, ಏನು ಅಂಟಿಕೊಂಡಿಲ್ಲ, ಹಾಗಾಗಿ ಇದು ಕರೆಕ್ಟಾಗಿ ಬೆಂದಿದೆ. ಒಂದು 5 ನಿಮಿಷ ಇದರ ಹಬೆ ಎಲ್ಲ ಹೋಗಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಈಗ ಈ ತಟ್ಟೆಯಲ್ಲಿರುವ ಇಡ್ಲಿಯನ್ನೆಲ್ಲ ಬಿಡಿಸಿ ಒಂದು ಪಾತ್ರೆಗೆ ಹಾಕಿಕೊಳ್ಳುವ. ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟು ಬರ್ತಾ ಉಂಟು, ಒಳ್ಳೆ ಸಾಫ್ಟಾಗಿ ಕೂಡ ಉಂಟು. ಹಲಸಿನ ಹಣ್ಣಂತೂ ಒಳ್ಳೆ ಸಿಹಿ ಇತ್ತು. ಈ ಇಡ್ಲಿ ಕೂಡ ಹಾಗೆ ಒಳ್ಳೆ ಸಿಹಿಯಾಗಿರ್ತದೆ. ಯಾಕೆಂದರೆ ಹಲಸಿನ ಹಣ್ಣು ಸಿಹಿ, ಅದರ ಮೇಲೆ ನಾವು ಬೆಲ್ಲವನ್ನು ಕೂಡ ಹಾಕಿರ್ತೇವೆ, ಹಾಗಾಗಿ ತುಂಬ ರುಚಿಯಾಗಿರ್ತದೆ ಈ ಹಲಸಿನ ಹಣ್ಣಿನ ಇಡ್ಲಿ. ಈ ಇಡ್ಲಿಯನ್ನು ಹೀಗೆ ತಿನ್ನಲಿಕ್ಕೆ ಕೂಡ ರುಚಿಯಾಗಿರ್ತದೆ. ನಾನು ಇಡ್ಲಿಗೆ ಹಸಿಮೆಣಸು ಮತ್ತು ಶುಂಠಿ ಹಾಕಿ ಚಟ್ನಿ ಕೂಡ ಮಾಡಿದ್ದೇನೆ. ಚಟ್ನಿ, ಕಾಫಿ ಜೊತೆ ಇಡ್ಲಿ ರೆಡಿ ಆಯಿತು. ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯ್ತಲ್ವಾ ಫ್ರೆಂಡ್ಸ್? ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದಿನ ಬ್ಲಾಗಲ್ಲಿ ಸಿಗುವ.
Thank you for watching. Bye.